ಅಂತಾರಾಜ್ಯ ಕುಖ್ಯಾತ ಡಕಾಯಿತರ ತಂಡವನ್ನ ಬಂಧಿಸಿದ್ದಾರೆ. 20 ಪ್ರಕರಣಗಳಲ್ಲಿ ಆರೋಪಿಗಳಾಗಿದ್ದವರನ್ನ ಪೊಲೀಸರು ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ವ್ಯಕ್ತಿಯೊಬ್ಬರ ಹಣ ದೋಚಿ ಒತ್ತೆ ಇಟ್ಟುಕೊಂಡು ಮತ್ತಷ್ಟು ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಪ್ರಕರಣ ಭೇದಿಸಿದ ಪೊಲೀಸರು ಸುಮಾರು 20 ಪ್ರಕರಣಗಳಲ್ಲಿ ಆರೋಪಿಗಳಾದವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಡಿಸೆಂಬರ್ 20ರಂದು ಗುಡಿಬಂಡೆ ತಾಲೂಕಿನ ಗಂಗಾನಹಳ್ಳಿ ಅಶ್ವತ್ಥನಾರಾಯಣ ಸ್ವಾಮಿ ಎಂಬಾತನು ಜಮೀನು ಮಾರಿದ್ದ ಹಣವನ್ನ ತನ್ನ ಸ್ನೇಹಿತನಿಗೆ ನೀಡಲು ನಾರೇಪಲ್ಲಿಗೆ ಕಾರಲ್ಲಿ ತಂದಿದ್ರು. ಈ ವೇಳೆ ಬಾಂಬೆ ಸಲೀಂ ಗ್ಯಾಂಗ್ ದಾಳಿ ನಡೆಸಿ ಅಶ್ವಥ್ ನಾರಾಯಣ ರೆಡ್ಡಿ ಅವರ ಬಳಿ ಇದ್ದ 16 ಲಕ್ಷ ಹಣ ದೋಚಿ ಅವರನ್ನ ಕಿಡ್ನಾಪ್ ಮಾಡಿ 50 ಲಕ್ಷಕ್ಕೆ ಬೇಡಿಕೆ ಇಟ್ಟಿರುತ್ತಾರೆ. ಈ ಪ್ರಕರಣದ ಬೆನ್ನತ್ತಿದ ಪೊಲೀಸರು ನೆರೆಯ ರಾಜ್ಯಗಳಲ್ಲಿ ಹುಡುಕಾಟ ನಡೆಸಿ ಆರೋಪಿಗಳ ತಂಡವನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಶುಕ್ರವಾರ ಮಾಹಿತಿ ನೀಡಿದ್ದಾರೆ.
ನಮಸ್ಕಾರ. ನಮ್ಮ Bagepalli ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಕುಖ್ಯಾತ ಹೆದ್ದಾರಿ ಡಕಾಯಿತಿ ಕೇಸ್ ನಾವು ಪತ್ತೆ ಮಾಡಿದ್ದೀವಿ. ಈ ಕೇಸಲ್ಲಿ ಆರೋಪಿ, ಮೇನ್ ಆರೋಪಿ ಬಾಂಬೆ ಸಲೀಂ ಇದ್ದೀರಾ. ಆ ಬಾಂಬೆ ಸಲೀಂ ಮೇಲೆ ಸುಮಾರು 20 ಕೇಸಸ್ ಇದೆ ಅರೌಂಡ್ ಅವರ ಮೇಲೆ. ಔಟ್ ಆಫ್ that 5 murder cases ಇದೆ ಅವರ ಮೇಲೆ, ಬೇರೆ ಡಕಾಯಿತಿ ಕೇಸ್, ರಾಬರಿ ಕೇಸಸ್ ಕೂಡ ಇದೆ ಇವರ ಮೇಲೆ. ನಮ್ಮಲ್ಲಿ ಇವರು 2019 ಅಲ್ಲಿ ಚಿತ್ರಾವತಿ ಡ್ಯಾಮ್ ಹತ್ರ ಒಂದು ಮರ್ಡರ್ ಮಾಡಿದ್ದಾರೆ. ಆಮೇಲೆ ಇವರು ಬೇಲ್ ತಗೊಂಡು ಹೊರಗಡೆ ಬಂದಿದ್ದಾರೆ, ಆಚೆ ಬಂದಿದ್ದಾರೆ. ಆ ಟೈಮ್ಗೆ ವಿದಿನ್ 15-20 ಡೇಸ್ ಇನ್ನೊಂದು ಇವರು ಪರ್ಸನ್ಗೆ ಟಾರ್ಗೆಟ್ ಮಾಡಿ 20 ಡಿಸೆಂಬರ್ಗೆ, 20 ಡಿಸೆಂಬರ್ 2024ಗೆ ಮಾರುತಿ ಸ್ವಿಫ್ಟ್ ಕಾರಿಂದ ಆಂಧ್ರ ಪ್ರದೇಶ್ ಸೈಡ್ ಹೋಗ್ತಾ ಇದ್ದಾರೆ. ಫಿರ್ಯಾದಿಗೆ, ವಿಕ್ಟಮ್ಗೆ ಅವರು ಅಡ್ಡ ಹಾಕಿ, ಒಂದು ಟಾಟಾ ಇನೋವಾ ಹೈಕ್ರಾಸ್ ಕಾರಿಂದ ಅಡ್ಡ ಹಾಕಿ ಅವರ ಜೊತೆಗೆ ಒಂದು ಡಕಾಯಿತಿ ಮಾಡಿದ್ದಾರೆ. ಅವರ ಹತ್ರ ಆ ಟೈಮ್ಗೆ ಬ್ಯಾಗಲ್ಲಿ ದುಡ್ಡಿತ್ತು ಅರೌಂಡ್ 16 ಲ್ಯಾಕ್ಸ್. ಆ ಕ್ಯಾಶ್ಗೆ ಅವರು ತಗೊಂಡು ಹೋಗಿದ್ದಾರೆ ಮತ್ತೆ ಅವರಿಗೆ ಹೊಡೆದಿದ್ದಾರೆ. ಸೊ ಜೊತೆಗೆ ಟೋಟಲ್ ನಾವು ಈ ಕೇಸಲ್ಲಿ 9 ಜನಗೆ ಅರೆಸ್ಟ್ ಮಾಡಿದೀವಿ. ಅವರಿಗೆ ಈ ಕೇಸಲ್ಲಿ ಸಹಾಯ ಮಾಡಿದ್ದಾರೆ. ಬಟ್ ಈ ಕೇಸ್ದು ಮಾಸ್ಟರ್ ಮೈಂಡ್ ಬಾಂಬೆ ಸಲೀಂ ಇದ್ದೀರಾ, ಅವ್ರಿಗೆ ಕಿಡ್ನಾಪ್ ಮಾಡಿದ್ದಾರೆ. ಆ ಟೈಮ್ಗೆ ಕೂಡ ಇವರು ಎಷ್ಟು ನೊಟೋರಿಯಸ್ ಕ್ರಿಮಿನಲ್ ಇದ್ದೀರಾ ಕಿ ಆರೋಪಿಗೆ ಪರಿಚಯ ಕೊಡಕ್ಕಾಗಿ ಅವರು ಯೂಟ್ಯೂಬ್ ಅಲ್ಲಿ ವಿಡಿಯೋ ತೋರಿಸ್ತಾರ ಅವ್ರಿಗೆ ಕಿ ನೋಡಿ, ಇದು ನನ್ನ ವಿಡಿಯೋ ಇದೆ, ನಾನು ಬಾಂಬೆ ಸಲೀಂ ಇದ್ದೀನಿ, ಈ ತರ ನನ್ನ ಮೇಲೆ ಕೇಸಸ್ ಇದೆ, ಈ ತರ ಎದುರಿಸ್ತಾ ಇದ್ದೀರಾ ಅವ್ರಿಗೆ ವಿಡಿಯೋ ತೋರಿಸಿ. ಸೊ ಈ ಆರೋಪಿಗೆ ನಮ್ಮ ಪ್ರಶಾಂತ್ ವರ್ಣಿ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿ ನಮ್ಮ ಟೀಮ್ ಇವರಿಗೆ ಪತ್ತೆ ಮಾಡಿದ್ದಾರೆ, ಇವರಿಗೆ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವರ ಮೇಲೆ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಕರ್ನಾಟಕ ಎಲ್ಲ ಕಡೆ ಇವರ ಮೇಲೆ ಕೇಸಸ್ ಇದೆ. ನಮ್ಮಲ್ಲಿ ಕೇಸ್ ಆಯಿತು. ಆಮೇಲೆ ಕೂಡ ಇವರು ಅಬ್ಸ್ಕಾಂಡಿಂಗ್ ಆಗಿ ಕೇರಳ ಕಡೆ ಕೂಡ ಹೋಗಿದ್ದೀರಾ, ಆಂಧ್ರ ಪ್ರದೇಶ್ ಕೂಡ ಹೋಗಿದ್ದೀರಾ, ಬಟ್ ನಿಮ್ ಒಡಿಶಾ ಕಡೆ ಕೂಡ ಹೋಗಿದ್ದೀರಾ. ನಮ್ಮ ಟೀಮ್ ಇವರಿಗೆ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಮಾಡಿ ಇವರಿಗೆ ಈಗ ಅರೆಸ್ಟ್ ಮಾಡ್ಕೊಂಡಿದ್ದಾರೆ. ಅವರಿಂದ ರಿಕವರಿ ಕೂಡ ಮಾಡಿದ್ದಾರೆ. ಸೊ ಟೋಟಲ್ ನಮಗೆ 5,15,000 ಕ್ಯಾಶ್ದು ರಿಕವರಿ ಆಗಿದೆ ಇವರಿಂದ. ಒಂದು ಟೊಯೋಟಾ ಇನೋವಾ ಹೈಕ್ರಾಸ್ ಕಾರ್ದು ರಿಕವರಿ ಆಗಿದೆ. ಆ ಕಾರ್ ಕೂಡ ಅವರು ಕಳ್ಳತನ ತರ ಮಾಡಿದ್ದಾರೆ. Bangalore ಇಂದ ಯಾರು ಹೊಸ ಕಾರ್ ತಗೊಂಡು ಬಂದಿದ್ದಾರೆ, ಅವರಿಗೆ ಕಿ ನಿಮ್ ಕಾರ್ ಬೇಕು, ಬಟ್ ಆಮೇಲೆ ಅವ್ರ ಜೊತೆ ಕೂಡ ಮೋಸ ಮಾಡಿ ಅವರದ್ದು ಕಾರ್ ಯೂಸ್ ಮಾಡಿದ್ದಾರೆ. ಜೊತೆಗೆ ಅವರಿಂದ ಒಂದು ಬಜಾಜ್ ಪಲ್ಸರ್ ಬೈಕ್, ಹೊಂಡಾ ಆಕ್ಟಿವಾ ಟೂ ವೀಲರ್ ಇದು ಎಲ್ಲ ನಮಗೆ ಸಿಕ್ಕಿದೆ. ಸೊ ಇವರಿಗೆ ಪತ್ತೆ ಮಾಡೋಕ್ಕಾಗಿ ನಮ್ಮ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾವು ಇವತ್ತು ಅಪ್ರಿಸಿಯೇಷನ್ ಕೂಡ ಮಾಡಿದ್ದೀವಿ ಮತ್ತೆ ಎಲ್ಲರಿಗೆ ರಿವಾರ್ಡ್ಸ್ ಕೂಡ ಕೊಡ್ತೀವಿ.
ಸರ್, ಈಗ ಅವರು ಕಿಡ್ನಾಪ್ ಆದ.